ಆಫೀಸರ್ ಇದ್ದಾರೆ. ಅವರಿಗೆ ಅಟ್ಲೀಸ್ಟ್ ನಮ್ಮಲ್ಲಿ ಒಂದು ನಲವತ್ತರಿಂದ ಐವತ್ತು ಜನ ಟೀಚರ್ಸು ತೀವ್ರತರ ಕಾಯಿಲೆ ಇದೆ ಸರ್, ಲೇಡೀಸು ಮತ್ತೆ ಮಗು ಎತ್ಕೊ ಬಂದಿದ್ದಾರೆ ಸರ್. ಅವ್ರು ರಜೆ ರಜೆಲಿದ್ದಾರೆ ಸರ್, ಅವ್ರದ್ದು ಆರ್ಡರ್ ಹಾಕಿದ್ದಾರೆ. ಮತ್ತೆ ಫುಲ್ ಹ್ಯಾಂಡಿಕ್ಯಾಪ್ ಸರ್ ಅವರು, ಇಲ್ಲೇ ಇದ್ದಾರೆ ಮುಸ್ತಕ್ ಸರ್ ಅಂತ. ಅವ್ರನ್ನೆಲ್ಲ ಆದೇಶ ಮಾಡಿ ನೀವು ಕಳಿಸ್ಬಿಟ್ಟಿರಿ ಸರ್. ನಿಮ್ಮ ಆದೇಶಕ್ಕೆ ಹೆದ್ರಿ ಇವತ್ತು ನಾವು ಹೇಳಿದ್ರಲ್ಲ, ಯಾರು ಹೇಳಿದ್ರು ವಾಪಸ್ ಹೋಗ್ತಾ ತಯಾರಿಲ್ಲ ಸರ್. ಯಾಕೆಂದ್ರೆ ನಿಮ್ಮ ಆದೇಶ ಪಾಲನೆ ಮಾಡ್ಬೇಕು ಸರ್. ಒಂದು ಒಂದು ನಿಮಿಷ ತಡೆಯೋಣ, ಹ್ಯುಮ್ಯಾನಿಟಿ ಇಲ್ವಾ ಸರ್ ನಮಗೆ? ಅಟ್ಲೀಸ್ಟ್ ನಾವು ನೀವು ಹಾಕೋಕ್ಕಿಂತ ಮುಂಚೆ ನಮ್ಮ ಬಿ ಒ ಮೇಡಮ್ನವ್ರನ್ನ ಮಾಹಿತಿ ಕೇಳ್ಬೋದಾಯ್ತು ಸರ್. ಯಾವುದೇ ಗಣತಿ ಮತದಾರದ್ದು ಚುನಾವಣೆಗೆ ಹಾಕಿದ್ರು ಸರ್ ಮಾಹಿತಿ ಕೇಳ್ತಾರೆ, ಏನಂತ ನಿಮ್ಮಲ್ಲಿ ಟೀಚರ್ಸ್ ಮಾಹಿತಿ ಕೊಡಿ ಅಂತ. ಎಚ್ ಆರ್ ಎಮ್ ಎಸ್ ನೀವು ಏಕೈಕ ಈ ಸರ್ ಯಾರ್ಯಾರು ಎಚ್ ಆರ್ ಎಮ್ ಎಸ್ ಮಾಹಿತಿ ಇದೆ ಅಷ್ಟು ಮಾಹಿತಿಗಳನ್ನ ತಗೊಂಡು ಈಗ ನಮ್ಮಲ್ಲಿ ನಲವತ್ತರಿಂದ ಐವತ್ತು ಜನ ಶಿಕ್ಷಕರಿಗೆ ವಿನಾಯಿತಿ ಬೇಕು ಸರ್. ಅಷ್ಟು ಜನ ಶಿಕ್ಷಕರಿಗೆ ನೀವು ಆದೇಶ ಕಳಿಸ್ಬಿಟ್ಟಿದ್ದೀರಿ. ಇವತ್ತು ಊರಿಂದ ಸರ್ ಅವರು ಎಲ್ಲಿ ಅರ್ಕಗೂಡು ತಾಲೂಕಿಂದ ಮಗು ಎತ್ಕೊಂಡು ಬಂದಿದ್ದಾರೆ. ಅದು ಒಂದು ಮನಸ್ಥಿತಿ ಹೆಂಗೆ ಸರ್?
ಚಿಕ್ಕಮಂಗ್ಳೂರಿಂದ ಬಂದಿದ್ದಾರೆ.
ಒಂದು ಕಾಲು ಸರ್ ಅವರು ಫ್ರಾಕ್ಚರ್ ಆಗಿದೆ ಸರ್.
ಕರಿ ಕರಿ
ದಯವಿಟ್ಟು ತುಂಬಾ ಸಮಸ್ಯೆ ಇದೆ ಇಲ್ಲಿ. ಆಮೇಲೆ ಅದೊಂದು ಅದು ಸರ್, ತಡ್ರಿ ಒಂದು ನಿಮಿಷ, ಅವ್ರು ಕರೀರಿ, ಮುಂದೆ ಕರೀ, ಬನ್ನಿ ಮೇಡಮ್, ಮುಂದೆ ಬನ್ನಿ.
ಈಗ ಓಕೆ
ಅದು ಸರ್ ನಮಗೆ ಆಮೇಲೆ ಮ್ಯಾಕ್ಸಿಮಮ್ ಲೇಟ್ ಟೀಚರ್ಸ್ ಇರೋ ಸರ್. ಈಗ ಸ್ಕೂಲ್ ಡ್ಯೂಟಿ ಮಾಡೋದೇ ಬೇರೆ ಸರ್, ಆಮೇಲೆ ಗಂಟೆ ಡ್ಯೂಟಿ ಮಾಡೋದೇ ಬೇರೆ ಸರ್. ತುಂಬಾ ನೋ ಯಾಕೆಂದ್ರೆ ಸ್ಕೂಲಲ್ಲಿ ಅವರಿಗೆ ಒಂದು ಅಡಾಪ್ಟ್ ಇರುತ್ತೆ, ಒಂದು ಆಟೋನ ಏನೋ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾರೆ. ಈಗ ಒಬ್ರು ಈ ಮಹಿಳೆಗೆ ಸರ್ ಹಾಕಿದ್ರೆ ಅವರು ಐವತ್ತೈದು ವರ್ಷ ಗುಡ್ಡಗಾಡು ಪ್ರದೇಶದಲ್ಲಿ ಸರ್, ಅವ್ರು ರಿಟೈರ್ಡ್ ಇನ್ನು ಒಂದು ವರ್ಷ ಇದೆ ಸರ್. ಅವ್ರು ಹಾಕಿದ್ರೆ ಅವ್ರು ಯಾವ ರೀತಿ ಗಂಟೆ ಮಾಡ್ಬೋದು ಸರ್? ಒಂದು ನಾವು ಮಾಡಲ್ಲ ಅಂತ ಹೇಳೋದು ಸರ್, ಅದೊಂದು ಸಮಸ್ಯೆ ಸರ್.
ಹೇಳಿ.
ಮತ್ತೆ ಈಗ ನಾನು ಯಸಳೂರು ಹೋಬಳಿ ವ್ಯಾಪ್ತಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಆ ಹೋಬ್ತಿಲಿ ಹಾಕಿದ್ರೆ ಓಕೆ, ಅದು ನಾನು ಬಿಟ್ಬಿಟ್ಟು ನಾನು ಎಲ್ಲೋ ಹೊರಗಡೆ ಹಾಕಿದ್ರೆ ತುಂಬಾ ಕಷ್ಟ ಆಗುತ್ತೆ.
ಈಗ ಅಲೋಕೇಶನ್ ಮಾಡಿಲ್ಲ. ಓಕೆ, ನೀವು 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 ಹೇಳ್ಬಿಡಿ, ನಾನು ಹೇಳ್ತೀನಿ.
ಅಲೋಕೇಶನ್ ಮಾಡಿಲ್ಲ ಸರ್, ಮುಂದೆ ಮಾಡ್ತಾರೆ ಅನ್ನೋ ಮಾಹಿತಿ ಸರ್ ನಮಗೆ ಬಂದಿರೋಂಥದ್ದು.
ಹಾ
ಎಲ್ಲಾ ಕಡೆ ಮಾಹಿತಿ ಬಂದು ವಾಟ್ಸಪ್ ಸರ್ ನಿನ್ನಿಂದ ತುಂಬಾ ಜನ ನೂರಾರು ಜನ ಟೀಚರ್ಸ್ ಫೋನ್ ಮಾಡಿ ನಮಗೆ ಹಿಂಗೆ ಸಮಸ್ಯೆ ಆಗಿದೆ, ಬೇರೆ ಡಿಪಾರ್ಟ್ಮೆಂಟಿಗೆ ಇದ್ದಾರೆ ಸರ್. ಹಂಗಾಗಿ ಯಾರು ಎಲಿಜಿಬಿಲಿಟಿ ಇದ್ದಾರೆ ಸರ್ ಆ ಕೆಲಸ ಮಾಡೋಕ್ಕೆ ಅದನ್ನ ದಯವಿಟ್ಟು ತಗೊಂಡು ಗಣತಿ ಮಾಡಕ್ಕೆ ನಾವು ರೆಡಿ ಇದೀವಿ, ತರಬೇತಿ ತಗೊಳಕ್ಕೆ ರೆಡಿ ಇದೀವಿ. ಅದನ್ನ ಒಂದು ವಿನಾಯಿತಿನ ದಯವಿಟ್ಟು ನೀವು ಅನ್ನೋ, ಯಾಕೆಂದ್ರೆ ನಾವು ಹೇಳಿದ್ರೆ ಕೇಳಲ್ಲ ಸರ್.
ಯಾ ಕೇಳಿ, ಓಕೆ, ನಾನು ಹೇಳ್ಬಿಡ್ತೀನಿ ಕೇಳಿ.
ಸರ್, ನಿನ್ನೆ ಬಂದಿದ್ವಿ ನಾವು ಕೂಡ ಅಸೋಸಿಯೇಷನ್ ಮನವಿ ಕೊಡೋಕ್ಕೆ.
ಇವತ್ತು ಬಂದಿದ್ರು ಕೊಟ್ಟಿದ್ರು ಕೂಡ ನಾನು ಇಮಿಡಿಯೇಟ್ಲಿ ಬಿ ಅವರು ಮತ್ತೆ ನಮ್ಮ ತಾಲೂಕ್ B C master Chandrashekhar
Chandrashekhar sir ಬನ್ನಿ ಬಂದೆ.
ಹಾ ಇಬ್ರು ಹೇಳಿದ್ವಿ. ಈಗ ನೋಡಿ, ಯಾರಿಗೆ ಸಮಸ್ಯೆ ಇದೆ, ನಾನು ಆಲ್ರೆಡಿ ಇವತ್ತು ಬೆಳಿಗ್ಗೆ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಇವತ್ತು ಬೆಳಿಗ್ಗೆ ಮೀಟಿಂಗ್ ಅಲ್ಲಿ ಪ್ರೆಗ್ನೆಂಟ್ ಲೇಡೀಸ್ ಏನಿದ್ದಾರೆ ಅಥವಾ ಯಾರು ಡ್ಯೂ ಫಾರ್ ರಿಟೈರ್ಮೆಂಟ್ ಇದ್ದಾರೆ ಅಂಡ್ ಸಿವಿಯರ್ ಹೆಲ್ತ್ ಇಶ್ಯೂಸ್, ಯಾರು ಹಾರ್ಟ್ ಹಾರ್ಟ್ ಬೈಪಾಸ್ ಸರ್ಜರಿ ಆಗಿದೆ, ಕ್ಯಾನ್ಸರ್ ಇದ್ದಾರೆ ಅಥವಾ ತುಂಬಾ ಸೀರಿಯಸ್ ಕಂಡೀಷನ್ ಇದ್ದಾರೆ, ಅಂತವ್ರನ್ನ case to case basis exempt ಮಾಡಿ ಅಂತಾನೆ ಹೇಳಿದ್ದೀನಿ.
ವಿಕಲಚೇತನ.
ಇವತ್ತು ಬೆಳಿಗ್ಗೆನೂ ಹೇಳಿದ್ದೀನಿ. ಬಿಫೋರ್ that ನನ್ನ ವಾಟ್ಸ್ಆಪ್ ಮೆಸೇಜ್ ಕೂಡ ಚೆಕ್ ಮಾಡ್ಬೋದು. ನಾನು ನಿನ್ನೆನೆ ಮೆಸೇಜ್ ಹಾಕಿದ್ದೀನಿ. ನಾನು ನಿನ್ನೆನೆ ನಿಮ್ಮ ಬಿ ಅವ್ರಿಗೂ ಹಾಕಿದ್ದೀನಿ ಅಂಡ್ ಇವ್ರಿಗೂ ಹಾಕಿದ್ದೀನಿ. ಅಂಡ್ ಅದನ್ನ ನಾನು ಡಿಸೈಡ್ ಮಾಡಲ್ಲ, ನಾನು ಹೇಳಿದ್ದೀನಿ ನನ್ನ ಹತ್ರ ನೇರವಾಗಿ ಯಾರು ಬರಬೇಡಿ ಅಂತ ನಾನು ಹೇಳಿದ್ದೀನಿ. ಅದನ್ನ ಡಿಸೈಡ್ ಮಾಡ್ಬೇಕಾಗಿರೋದು ಯಾರು? Member secretary Chandrashekhar and B ಅವರು. ಬಿ ಅವರು ಗೊತ್ತಿರುತ್ತೆ. ಬಿ ಅವ್ರು ಇದಾರೆ ಇವತ್ತು?
ಇಲ್ಲಿ ಬಂದಿಲ್ಲ.
ಮೀಟಿಂಗ್ ಇದೆ ಸರ್, ಮೀಟಿಂಗ್ ಮೀಟಿಂಗ್ ಇದೆ.
ನೋಡಿ, ಕೇಳಿಸ್ಕೊಳ್ಳಿ. ಯಾ ಯಾರೋ ಒಬ್ರು ಮದುವೆ ಇದೆ ನೆಕ್ಸ್ಟ್ ಒಂದು ಟೆನ್ ಡೇಸ್ ಒಂದು ವಾರದಲ್ಲಿ, ಅವರು ಎಕ್ಸಾಮ್ಷನ್ ಕೇಳ್ಕೊ ಬಂದಿದ್ರು. ನಾನು ನೋಡಿದ್ದೀನಿ, ನನಗೆ ಫಸ್ಟ್ ಎಷ್ಟು ಜನ ಗಣತಿದಾರರು ಬೇಕು, minimum two hundred and seventy something ಬೇಕು. ಅದನ್ನ ಫಸ್ಟ್ ನೀವು ಯಾರು ಚೆನ್ನಾಗಿದ್ದಾರೆ ಅವರೆಲ್ಲರೂ ತಗೊಳ್ಳಿ, ಉಳಿದಂಥವ್ರನ್ನ ರಿಸರ್ವ್ ಇಡಿ. ಉಳಿದಂಥವ್ರು ಏನಿದ್ದಾರೆ ನನಗೆ ತೀರಾ ಅತ್ಯವಶ್ಯಕತೆ ಬಿದ್ದಾಗ case to case basis check ಮಾಡಿ ಯಾರಿಗೆ ಎಕ್ಸಾಮ್ಷನ್ ಕೊಡಬೇಕು ಯಾರು ಕೊಡಬಾರ್ದು ಅದನ್ನು ನಾವು ಡಿಸೈಡ್ ಮಾಡ್ತೀವಿ. ನಾವು ನಿರ್ದಾಕ್ಷಿಣ್ಯವಾಗಿ ಏನು ಎಲ್ಲರೂ ತಗೊಳ್ರಪ್ಪ, ಯಾರು ಈಗ ನಾಳೆ ರಿಟೈರ್ಡ್ ಆಗ್ತಾ ಇದ್ದಾರೆ ಅಥವಾ ಅವ್ರ ಅಂಗವಿಕಲರು ಇದ್ದಾರೆ ಅವ್ರು ಓಡಾಡ್ ಮಾಡಬೇಕು ಅಥವಾ ಯಾರಿಗೋ ಕ್ಯಾನ್ಸರ್ ರೋಗ ಇದೆ ಅವ್ರನ್ನ ಮಾಡಿ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಆಲ್ರೆಡಿ ನಿಮ್ಮ ಅಸೋಸಿಯೇಷನ್ ಕಡೆಯಿಂದ ಮೊನ್ನೆ ಬಂದು ಕೊಟ್ಟಿದ್ದಾರೆ. ಆ ಇಮಿಡಿಯೇಟ್ ಅದನ್ನ ಫೋಟೋ ಹೊಡೆದು ನಾನು ಬಿ ಅವ್ರಿಗೆ ಹಾಕಿದ್ದೀನಿ. ಯಾರ್ಯಾರು ಪ್ರಿಯಾರಿಟಿ ವೈಸ್ ಇದ್ದಾರೆ ಅವ್ರನ್ನ ಎಕ್ಸಾಮ್ ಮಾಡಿ ಅಂತಾನೆ ಹೇಳಿದ್ದೀನಿ. H R M S data ತಗೊಂಡು ಅವ್ರು ಕಳಿಸಿದ್ರೆ that is A ಅಂದ್ರೆ that is not a proper way, ಆಯ್ತಲ್ಲ. ಅವರು ಫಸ್ಟೇ ಫಿಲ್ಟರ್ ಮಾಡಿ ಯಾರ್ಯಾರು ಫಿಟ್ ಇದ್ದಾರೆ ಅಂಥವ್ರು ಮಾತ್ರ ಕಳ್ಸಕ್ಕೆ ಹೇಳ್ಬೇಕಿತ್ತು.
ಅಲ್ಲೇ ಕಳಿಸ್ಬೋದಿತ್ತು.
ಇದನ್ನ ನಾನು ಬಿ ಅವ್ರಿಗೆ ಹೇಳ್ತೀನಿ ಇನ್ನೊಂದ್ಸಲ. ಬಟ್ ಇದು ನನಗಿಷ್ಟ ಆಗಿಲ್ಲ. ನನ್ ಗಮನಕ್ಕೆ ತರ್ಬೋದಿತ್ತಲ್ಲ. ನೋಡಿ, ಇವ್ರು ಬಂದು ಹೇಳಿದ್ದಾರೆ, ಇವತ್ತು ಬೆಳಿಗ್ಗೆ ಮೀಟಿಂಗಲ್ಲೂ ಹೇಳಿದ್ದೀನಿ, ನಿನ್ನೆ ವಾಟ್ಸಪ್ ಮೆಸೇಜ್ ಇವ್ರ ರಿಕ್ವೆಸ್ಟ್ ಏನಿದೆ ಅದನ್ನು ಕಳ್ಸಿದ್ನಿ. ಇದು ದಯವಿಟ್ಟು ನನಗಿಷ್ಟ ಆಗಲ್ಲ, ನೀವು ತಪ್ಪು ತಿಳ್ಕೊಬೇಡಿ. ಇದು this is not a proper way. ನೀವು ರೆಪ್ರೆಸೆಂಟೇಷನ್ ಕೊಡಿ, ನಾನು ಕನ್ಸಿಡರ್ ಮಾಡ್ಲಿಲ್ವಾ ನಿಮ್ಮ ಯಾವ ನಿಮ್ಮ
ಸರ್ ಅಲ್ಲ ಸರ್, ನಾವು
ಸರ್ ಸರ್ ನಮಗೆ
ಯಾವುದೇ
ಸರ್ ಸರ್ ಒಂದ್ ನಿಮಿಷ, ನಮಗೆ ಕನ್ಸಿಡರ್ ಆಗದೆ ಇರುತ್ತೆ ಸರ್, ನಾವು ಇಲ್ಲಿ ಬಂದಿರೋದು ಹೊರಗಡೆ.
ಕನ್ಸಿಡರ್ ಆಗಿಲ್ಲ ಸರ್. ಕನ್ಸಿಡರ್ ಆಗಿಲ್ದಿರೋದಕ್ಕೆ ನಾವು ಕೇಳ್ತಿರೋದು ಸರ್. ಸರ್ ಇಲ್ಲಿ ಇಲ್ಲಿ ಸರ್
ಒಂದ್ ನಿಮಿಷ ಒಬ್ರು ಮಾತಾಡ್ ಸರ್, ನಾವೇನ್ ಕೇಳೋದು ಗೊತ್ತಾ ಸರ್, ಈಗ ನೀವು ತರಬೇತಿ ಆಗಕ್ಕಿಂತ ಮುಂಚೆ ಸರ್ ನಮ್ಮನ್ನ ಅಷ್ಟು ಜನಕ್ಕೆ ವಿನಾಯಿತಿ ಕೊಟ್ಟು ಫಿಟ್ನರ್ ಅನ್ನ ನೀವು ಒಳಗಡೆ ಕೂರ್ಸ್ಕೊಂಡಿದ್ರೆ ನಾವು ಒಪ್ಪತ್ತಿದ್ದ ಸರ್.
ನಿಮ್ಮ ಕೇಳಿ ನಿಮ್ಮ ಮನವಿ ಕೇಳಿಸ್ಕೊಳ್ಳಿ. ಆಯ್ತು
ಬಟ್ ಇಲ್ಲಿ ಐವತ್ತರಿಂದ ಅರವತ್ತು ಜನ
ಸರಿ, ಒಂದ್ ನಿಮಿಷ,
ಸರ್ ಈಗ
ಅಲ್ಲ ಸರ್, ನಾವು ಒಂದ್ ಸರ್ ಸರಿ ಸರ್, ನಾನು ಮಾತಾಡ್ತೀನಿ ಬಿಡಿ, ಒಂದ್ ನಿಮಿಷ ಸುಮ್ಮನೆ.
ಒಬ್ರು ಮಾತಾಡ್ರಪ್ಪ, ಒಬ್ರು ಮಾತಾಡ್ರಿ,
ಆಯ್ತು, ಮಾತಾಡಿ.
ನಾನು ಕೇಳಿದೇನೆ ಸರ್, ಈಗ ಇಲ್ಲಿ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ.
ಒಬ್ರು ಮಾತಾಡ್ರಿ.
ಇಲ್ಲಿ ಐವತ್ತರಿಂದ ಅರವತ್ತು ಜನಕ್ಕೆ ಸಮಸ್ಯೆ ಇದೆ ಸರ್.
ಹೇಳ್ತೀನಿ ಹೇಳ್ತೀನಿ ಕೇಳಿ,
ನೀವು ಅಲ್ಲ ಸರ್, ಆ ಸಮಸ್ಯೆಯವ್ರನ್ನ ನೀವು ಕರೆಸ್ಲಿಲ್ಲ ಅಂದಿದ್ರೆ ನಾವಿಲ್ಲಿ ಹೊರಗಡೆ ಬರ್ತಿರಲ್ಲ. ಇವತ್ತು ನನ್ನ ಸಮಸ್ಯೆ ಅಂದ್ರೆ ನಾವು ಒಂದು ಯೂನಿಟಿ ಆಗಿ ಕೇಳಲೇಬೇಕಲ್ವ ಸರ್?
ಇಲ್ಲಿ ಹೇಳೋದ್ ಕೇಳಿ, ಗೊತ್ತಾಯ್ತು.
ನಿಮಿಷ.
ಕೇಳಿ, ನಾನು ಹೇಳೋದೇನಂದ್ರೆ ನೀವು ನೀವು ಮನವಿ ಕೊಟ್ಟು ನಾನು ಸ್ಪಂದಿಸಲಿಲ್ಲ ಅಂದಾಗ that is okay, ಹೌದಲ್ವಾ?
ಇದುವರೆಗೂ ಏನು ಆದೇಶ ಆಗಿಲ್ಲ ಸರ್. ಹೇಳ್ತೀನಿ ಕೇಳಿ ಸರ್, ನೀವು ಸರ್ ಒಂದ್ ನಿಮಿಷ ತಡ್ರಿ ಸರ್. ಇದುವರೆಗೂ ನೀವು ಮಾಡ್ದಿರಂತ ಆದೇಶ ನಮ್ಗೆ ಹೆಂಗ್ ಗೊತ್ತಾ ಸರ್? ನೀವು ಈಗ ಆದೇಶ ಮಾಡಿದ್ರಿ, ಅದು ಓಕೆ, ಸಿಂಧು ಆಯ್ತು. ನಿಮಗೆ ವಿನಾಯಿತಿ ಸರ್, ವಿನಾಯಿತಿ ಇಂತಿಂತ ಸಂಬಂಧಪಟ್ಟಂಗೆ ನಾವು ವಿನಾಯಿತಿ ಕೊಟ್ಟಿದ್ದೇವೆ.
ಅಲ್ಲ, ಆದೇಶ ಆದ
ನೀವು ಸಂಬಂಧಪಟ್ಟ ಪಿ ಒ ಆಗಿರ್ಬೋದು, ಚಂದ್ರಶೇಖರ್ ಕೇಳಿದ್ರೆ ಏನಂತಾರೆ ಗೊತ್ತಾ ಸರ್? ನನ್ನ ಜವಾಬ್ದಾರಿ ಅಲ್ಲ ಅಂತಾರೆ ಸರ್. ಬಿ ಒ ಮೇಡಮ್ ಒಂದ್ ನಿಮಿಷ ಕೇಳ್ತಿದ್ದಾರೆ.
ನಾನು ನಾನು ಇಂಟ್ರೆಸ್ಟ್ ಮಾಡಿದ್ದೀನಿ,
ಬಿ ಒ ಮೇಡಮ್ ಕೇಳಿದ್ರೆ ಎ ಸಿ ಅವ್ರದ್ದು ಮುಖ್ಯಸ್ಥರು ಅವ್ರನ್ನ ನೀವು ಕೇಳಬೇಕು ಅಂತಾರೆ. ನಮಗೆ ಯಾರು ಸರ್, ನಾವು ನಾವು ಯಾರನ್ನ ಕೇಳಿ ಸರ್?
ಕೇಳಿ.
ಈಗ ನೀವು ನಾಳೆ ಆಯ್ತು, ಇವತ್ತು ತರಬೇತಿ ತಗೊಂಡು ಹೋದಾಗ ಸರ್, ತರಬೇತಿ ತಗೊಂಡು ಹೋದಾಗ ನೀವು ಆಯ್ತು ತಗೊಂಡಾಗ ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಸರ್ ಯಾರು ಹೊಣೆ ಹಾಕ್ತಾರೆ ಸರ್?
ಓಕೆ, ನೀವು ನೀವು ಕೇಳಿ
ಇವತ್ತು ಮೊದಲೇ ಸರ್ ನಲ್ವತ್ತರಿಂದ ಐವತ್ತು ವರ್ಷ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ತೀವ್ರ ಸಮ ಕಾಯಿಲೆಯಲ್ಲಿ ಬಳಲ್ತಾ ಇದ್ದಾರೆ ಸರ್. ತಮ್ಮಣ್ಣ ಶೆಟ್ರು ಅಂತ ಸರ್, ನೀವು ಫಿಟ್ ಇದ್ದೀರಾ ಸರ್?
ಕೇಳಿ,
ನೀವು ಈಗ ಎಕ್ಸ್ ಆರ್ಮಿ ಇದ್ದಾರೆ ಸಾಹೇಬ್ರು, ಫಿಟ್ ಇದ್ದಾರೆ.
ಎಲ್ಲ ಸಾಹೇಬ್ರು ಮಾತಾಡಕ್ ಬಿಡಿ,
ಅದೇ ರೀತಿ ಎಲ್ಲರೂ ಫಿಟ್ ಇಲ್ಲ ಸರ್. ನಾನು ನಲವತ್ತೈದು ವರ್ಷ, ನಾನು ಫಿಟ್ ಇಲ್ಲ ಆಕ್ಚುಲಿ
ಮಾತಾಡ್ಲಿ ಬಿಡಿ, ಅವ್ರು ಮಾತಾಡ್ಲಿ ಬಿಡಿ,
ಫಿಟ್ಟಿರೋರ್ಗು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಫಿಟ್ಟಿರೋರು ಮಾತ್ರ ಆಗುತ್ತೆ ಅಂತ. ನೀವು ಇದು ಸಿಮ್ ಏನೋ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ವಿ ಅಂತ ಗಾದೆ ಹೇಳ್ತಲ್ಲ, ಹಂಗಾಯ್ತು.
ಸರ್. ಹಂಗಲ್ಲ ಏನಿಲ್ಲ ಸರ್. ಸರ್ ದಯವಿಟ್ಟು ನಾನ್ ನಿಮ್ಮ ಹತ್ರ ರಿಕ್ವೆಸ್ಟ್ ಸರ್, ನೀವು ಏನಾರು ಅದೇ ಈಗ ತರಬೇತಿ ಒಂದ್ ನಿಮಿಷ ತಡಿ ಮೇಡಮ್, ತರಬೇತಿ ಬರೋಕ್ಕೆ ಮುಂಚೆ
ಕೇಳಿ ನೋಡಿ,
ಒಂದ್ ನಿಮಿಷ
ಕೇಳಿ ಏನೋ ಮಾತಾಡಿ.
ಕೇಳಿಸ್ಕೊಳ್ಳಿ
ತರಬೇತಿ ಬರಕ್ ಮುಂಚೆ ಸರ್ ನೀವು ಆದೇಶ ಮಾಡಿದ್ರೆ ನಾವು ಯಾವ್ದು ರಿಜೆಕ್ಟ್ ಮಾಡ್ತಿರಲಿಲ್ಲ. ತರಬೇತಿ ಬಂದಾಗಿದೆ, ಈಗ ತರಬೇತಿ ತಗೊಂಡಾಯ್ತು, ನೀವು ಮಾಡಬೇಕು ಅಂತ ಹೇಳ್ತಾರೆ ಸರ್. ಚಂದ್ರಶೇಖರ್ ಹೇಳ್ತಾರೆ, ಟೀಚರ್ ಹೇಳ್ತಾರೆ ಸರ್, ನಮ್ಮಲ್ಲೇ ಇ ಸಿ ಹೇಳ್ತಾರೆ. ನಮ್ಮಲ್ಲಿ ಇ ಸಿ ಒಂದ್ ನಿಮಿಷ ಮೇಡಮ್, ನಮ್ಮಲ್ಲೇ ಇ ಸಿ ನಮ್ಮ ಮೇಲ್ಪಟ್ಟ ಅಧಿಕಾರಿ ಅವ್ರು ಹೇಳಿದ್ದಾರೆ ನಮಗೆ ಗೊತ್ತಿಲ್ಲ, ಆದೇಶ ಎ ಸಿ ಮಾಡಿರೋದು, ಮುಂದೆ ನೋಟಿಸ್ ಬಂದ್ರೆ ಸಸ್ಪೆಂಡ್ ಆದ್ರೆ ನನಗೆ ಗೊತ್ತಿಲ್ಲ ಹೇಳಿದ್ರೆ ಇಲ್ವಾ ಮೇಡಮ್? ಹೆಂಗೆ ಸರ್ ನಾವು ಬರೋದು? ಹೆಂಗೆ ನಂಗೆ ನಮ್ಮ ಸಮಸ್ಯೆ ಯಾರ ಬಗ್ಗೆ ಸರ್?
ಕೇಳಿಸ್ ಕೇಳಿಸ್ಕೊಳ್ಳಿ. ಪ್ರತಿಯೊಂದು ಪ್ರಕರಣನು ಕೇಸ್ ಟು ಕೇಸ್ ಬೇಸಿಸ್. ನೀವು ಚಂದ್ರಶೇಖರ್ ಅವರು, ಚಂದ್ರಶೇಖರ್ ನೀವು ಬಿ ಅವರು ನನಗೆ ತಗೊಬನ್ನಿ, ನಾನು ಅಟೆಂಡ್ ಮಾಡ್ತೀನಿ. ಅರ್ಥ ಆಯ್ತಾ? ಪ್ರತಿಯೊಂದು ಪ್ರಕರಣನು
ಒಂದ್ ನಿಮಿಷ ಒಂದ್ ನಿಮಿಷ ಮುಗಿಸ್ಲಿ ಅವರು, ಆಮೇಲೆ ಮಾತಾಡ್ತೀನಿ.
ಫಸ್ಟ್ ಕೇಳಿಸ್ಕೊಳ್ಳಿ, ಅರ್ಥ ಆಯ್ತಲ್ಲ?
ಒಂದ್ ನಿಮಿಷ ಇರಿ
ಪ್ರತಿಯೊಂದು ಪ್ರಕರಣನು ಯಾರಿಗೆ ಎಕ್ಸಾಮ್ ಮಾಡ್ಬೇಕು, ಚಂದ್ರಶೇಖರ್ ಅವರು, ಬಿ ಅವರು ಮತ್ತೆ ನೀವು ಮೂರು ಜನ ನೀವೇ ತಗೊಬನ್ನಿ. ನೀವು ತಗೊಬಂದ ಲಿಸ್ಟ್ ನಾನು ಎಕ್ಸಾಮ್ ಮಾಡ್ಕೊಡ್ತೀನಿ.
ಸರ್ ಈಗ ನಾವು ಬೇಡ ಸರ್, ಒಂದ್ ಹೇಳ್ಬಿಡ್ತೀನಿ ರಿಕ್ವೆಸ್ಟ್ sir.
ಒಂದು no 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 no
ಅಲ್ಲ ನಾನು ಹೇಳ್ತೀನಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ.
ಕೇಳಿಸ್ಕೊಳ್ಳಿ.
ಸಂಘದವ್ರದ್ದು ಬೇಡ ಸರ್, ನೀವು ಇಲಾಖೆ ಮುಖ್ಯಸ್ಥರು ಅಂತ ಇದ್ದೀರಿ ನೀವೇ ಸರ್. ಅವರಿಗೆ ನಾವು ಸರ್ ಪ್ರತಿ ತಡಿ ಒಂದ್
ಒಬ್ರು ಪ್ರತಿನಿಧಿ ಇರ್ಲಿ ಬಿಡಿ, ಒಬ್ರು ಪ್ರತಿನಿಧಿ
ಸರ್.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಯಾವ
ಇರಿ ನೀವು,
ನಿಮಿಷ ಬೇಡ ಬೇಡ, ಅದು ಸರಿ.
ರಿಕ್ವೆಷನ್ ಬರ್ತವೆ ಸರ್, ಮನವಿಗಳ ನಿಜವಾದ ಜೆನ್ಯೂನ್ ರಿಕ್ವೆಷನ್.
ಕೇಳಿಸ್ಕೊಳ್ಳಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಿ ಅವರು ಗೊತ್ತು ಯಾವ ಶಿಕ್ಷಕರು ಎಲ್ಲಿ ಕೆಲಸ ಮಾಡ್ತಾ ಇದಾರೆ, ಎಲ್ಲಿ ಡ್ಯೂಟಿ ಅಲೋಕೇಶನ್
ಓಕೆ
ಹೌದು ಸರ್, ಖಂಡಿತ.
ಮಾಡ್ಬೇಕು, ಯಾರು ಫಿಟ್ ಇದಾರೆ, ಯಾರು ಅನ್ಫಿಟ್ ಇದಾರೆ ಅಂತ. ಈ ಸರ್ವೆ ಕಾರ್ಯಕ್ರಮಕ್ಕೆ ಮೆಂಬರ್ ಸೆಕ್ರೆಟರಿ ಇದ್ದಾರೆ ನಮ್ಮ ಚಂದ್ರಶೇಖರ್ ಅವರು.
ಚಂದ್ರಶೇಖರ್
ನೀವು ಸಂಘದ ಕಡೆಯಿಂದ. ಯಾಕೆ ಗೊತ್ತಾ, ಇವರು ಇರಬೇಕು. ನಾಳೆ ದಿನ ನೀವು ಒಬ್ರಿಗೆ ಮಾಡಿದ್ರಿ, ಒಬ್ರಿಗೆ ಮಾಡ್ಲಿಲ್ಲ, ಆ ಟೈಮಲ್ಲಿ I need to take opinion. ಅರ್ಥ ಆಯ್ತಲ್ಲ? ನಾನ್ ಮಾಡೋದಕ್ಕೆ ನೀವು ಮೂರ್ ಜನ ಏನ್ ತಗೋ ಬರ್ತೀರಾ ಅದನ್ನ ನಾ case to case base ನೋಡಿ ಎಕ್ಸಾಮ್ ಮಾಡ್ಕೊಡ್ತೀನಿ. ಸೆಕೆಂಡ್, ನೀವೆಲ್ಲಿ ಕೆಲಸ ಮಾಡ್ತಾ ಇರ್ತೀರಾ ಅಲ್ಲೇ ಮ್ಯಾಪ್ ಮಾಡ್ತೀನಿ. ನೀವೆಲ್ಲಿ ಕೆಲಸ ಮಾಡ್ತಾ ಇರ್ತೀರಾ ಅಲ್ಲಿಗೆನೆ ಮ್ಯಾಪ್ ಮಾಡ್ತೀನಿ.
ಒಂದ್ ನಿಮಿಷ ಅನ್ಯ ಸರ್, ಅನ್ಯತಾ ಭಾವಿಸ್ಬೇಡಿ
ಆಮೇಲೆ ಸರ್ ಇನ್ನೊಂದು ಸರ್, ಹಾಸನ್ ತಾಲೂಕಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಆಯಾ ಒಂದ್ ನಿಮಿಷ, ಹಾಸನ್ ತಾಲೂಕಲ್ಲಿ ಸರ್ ಒಂದ್ ಒಂದ್ ನಿಮಿಷ, ಆಮೇಲೆ ಆಯಾಯ ಹೋಬ್ಳಿಗಳಲ್ಲೇ ಅರೇಂಜ್ ಮಾಡಿದ್ದಾರೆ ಸರ್.
ಇಲ್ಲ, ಚಂದ್ರಶೇಖರ್ ಬ್ಲಾಕ್ ಇರೋದು ಹಂಗೆ ತಾನೆ. ನೋಡಿ, ನೂರೈವತ್ತು ಮನೆ ಬ್ಲಾಕ್ ಮಾಡಿ ಕೇಳ್ಕೊಳ್ಳಿ, ದಯವಿಟ್ಟು ಕೇಳಿ. ಬೇರೆ ಬೇರೆ ಮಾಡ್ಬೇಕಂತ
ಆರ್ಡರ್ ತರಿಸ್ಕೊಳ್ಳಿ ಸರ್ ಬೇಕಾದ್ರೆ.
ನೋಡಿ, ನೀವ್ ಎಲ್ಲೆಲ್ಲಿ ಕೆಲಸ
ಸರ್, ಒಂದ್ ನಾನು ಒಂದ್ ನಿಮಿಷ
ಒಂದ್ ನಿಮಿಷ.
ಕೇಳಿಸ್ಕೊಳ್ಳಿ
ಸರ್, ಒಂದ್ ನಿಮಿಷ ಕೇಳ್ಬಿಡ್ತೀನಿ ಸರ್. ಲಾಸ್ಟ್ ಇಯರ್ ಕ್ಯಾಸ್ಟ್ ಸೆನ್ಸಸ್ ಮಾಡಿದ್ವಿ, ಲಾಸ್ಟ್ ಏಪ್ರಿಲ್ ಮಾಡಿದ್ವಿ ಸರ್. ಆ ಟೈಮಲ್ಲಿ ಮಾಡಿದಾಗಲೂ ಕೂಡ ನಮ್ಮ ಇಲಾಖೆನೇ ಮಾಹಿತಿ ಕೇಳಿದ್ರು ಸರ್.
ಅದೇ ಅದು ಸರ್ಕಾರದ ಓಕೆ. ಸಕಲೇಶಪುರ ತಾಲೂಕಲ್ಲಿ ಯಾವುದೇ ರಾಜಕಾರಣ ಸಂಘ ಅದು ಏನಿಲ್ಲ ಸರ್. ನಮ್ಮ ಡ್ಯೂಟಿಗೆ ಅನ್ಸೆಟ್ ನಾನಾಗಿರ್ಬೋದು ಅವರಾಗಿರ್ಬೋದು ಸರ್, ಕೆಲಸ ಮಾಡ್ತೀವಿ. ನಾವು ಹೊರಗಡೆ ಬಂದಿದ್ದ ಉದ್ದೇಶ ಏನು ಸರ್, ಐದು ರೂಮಲ್ಲಿ ಕೂಡ್ಸ್ಕೊಂಡಿದ್ರು. ನಾನು ಐದು ರೂಮ್ ಹೇಳೋಕ್ಕಾಗಲ್ಲ, ಒಬ್ರಿಗೊಂದು ವಿಚಾರ ಅಂತ. ಹಂಗಾಗಿ ದಯವಿಟ್ಟು ಎಲ್ಲ ಹೊರಗಡೆ ಬನ್ನಿ, ಮಾಹಿತಿ ತಗೊಂಡು ನಮಗೆ ಕನ್ಫರ್ಮ್ ಆಗಬೇಕು. ಈ ಟೀಚರ್ ತಮ್ಮನ್ ಶೆಟ್ಟಿ ಹೇಳಿದ್ರೆ ಕೇಳಲ್ಲ ಸರ್. ಏ ಈಗ ನೀವು ಹೇಳಿದ್ರಲ್ವಾ ನೋಡಿ, ಎಲ್ಲರ ಮಕ್ಕಳಲ್ಲಿ ಮಗು ಇದೆ, ಅವ್ರಿಗೆ ವಿನಾಯಿತಿ ಸಿಗುತ್ತೆ ಅಂತ ತಮ್ಮನ್ ಶೆಟ್ಟಿ ಹೇಳಿದ್ರೆ ಕೇಳಲ್ಲ.
ನೋಡಿ, ಇಲ್ಲಿ ಕೇಳಿ, case to case basis, case to case basis. ಇವತ್ತು ನನ್ನ ಆಫೀಸ್ಗೂ ಒಬ್ರು ಮಗು ಎತ್ಕೊಂಡು ಬಂದಿದ್ರು, ಐದು ತಿಂಗಳು ಮಗು ಇದೆ, ಬಂದಿದ್ರು.
ನಿಜವಾದ ಅರ್ಹ ಪ್ರಕರಣಗಳು ಸರ್. ಹಲೋ, ಹೌದು
ನಾನು ಹೇಳಿದೆ ಬಿ you and Chandrashekhar ಹತ್ರ ಹೋಗಿ ಆ, ಇದ್ರೆ ಹೇಳಿದ್ದೀನಿ, ಆಯ್ತಲ್ಲ?
ಬಂದಿದ್ರು ಸರ್, ಕಲ್ತೋಟ ಕಲ್ತೋಟ. ನಾನು ಅವ್ರಿಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರು ಸರ್.
ಆಮೇಲೆ ಎಲ್ಲರೂ ತರಂಗಿಲ್ಲ, ಅದಕ್ಕೆ
ಇಲ್ಲಿ ಆ
Case to
ಹೇಳಿದ್ದು
ತರ
case
ಎಲ್ಲರೂ ಸರ್ ನಂದು ಮೆಡಿಕಲ್ ಅಂತ ಇಟ್ಕೊ ಬರಂಗಿಲ್ಲ, ಅದಕ್ಕೆ ನಾನು ಹೇಳಿದ್ದು. ನಾನು work
case
ಮಾಹಿತಿ ಇರಲ್ಲ. ನಗರ ಪ್ರದೇಶದಲ್ಲಿ ಹಂಗೆ ಕೆಲಸ ಮಾಡ್ತಿರ್ತಾರೆ, ಸಿಟಿ ಪರಿಚಯ ಇರಲ್ಲ.
ಆಯ್ತು ಆಯ್ತು, ಹೌದು ಮೇಡಮ್, ಖಂಡಿತ ಮೇಡಮ್ ಹೋಗ್ತಾರೆ, ಅವು ಮಾಡ್ತಾರೆ. ಅದು ಯಾವ್ದಿಲ್ಲ, ಅದನ್ನ ಎ ಸಿ ಸಾಹೇಬ್ ಆಲ್ರೆಡಿ ನಿನ್ನೆ ಒಪ್ಕೊಂಡಿದ್ದಾರೆ. ನಾವ್ ಏನ್ ಈ ಪ್ರಕರಣಗಳಿವೆ ಐದು ಪ್ರಕರಣಗಳು, ಆ ಪ್ರಕರಣಗಳಿಗೆ ಎ ಸಿ ಸರ್ ಒಪ್ಕೊಂಡಿದ್ದಾರೆ. ಯಾವ್ದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳಿಲ್ಲ, ಒಪ್ಕೊಂಡಿದ್ದಾರೆ. ಈಗ ನಾವು ಕೇಳ್ಬೇಕಾಗಿರೋದು ಇಷ್ಟೇ, ನಾವು ಯಾವ ಪ್ಲೇಸ್ಗಳಲ್ಲಿ ಕೆಲಸ ಮಾಡ್ತಾ ಇದೀವಿ ಅದೇ ಪ್ಲೇಸ್ಗಳಲ್ಲಿ ನಿಯೋಜನೆ ಮಾಡಿ ಅಂತ. ಉದಾಹರಣೆ, ನಾವ್ ಯಾವ್ದೋ ಹಳ್ಳಿನಲ್ಲಿ ಕೆಲಸ ಮಾಡ್ತಾ ಇದೀವಿ, ನಗರ ಪ್ರದೇಶಗಳ ಹಾಕಿದ್ರೆ ನಾವು ಕೆಲಸ ಮಾಡೋಕ್ಕಾಗಲ್ಲ, ಅಲ್ಲಿ ಮಾಹಿತಿ ನಮ್ಗೆ ಇರಲ್ಲ. ಅದನ್ನ ಒಂದ್ ಸ್ವಲ್ಪ ಚೇಂಜಸ್ ಮಾಡ್ಕೊಡಿ ಅಂತ ಕೇಳೋಣ. ಈಗ ಅದನ್ನ ಪಿ ಸಿ ಎಂ ಆಫೀಸಲ್ಲಿ ಕೇಳಿದ್ವಿ, ಎ ಸಿ ಸಾಹೇಬ್ ಬಂದ ತಕ್ಷಣ ಕೇಳ್ಕೊಡಿ, ನೀವು ಅದನ್ನ ಹೇಳಿದ್ರೆ ಸಮಸ್ಯೆ ಏನು ಅನ್ನೋದು ಹೇಳಿದ್ರೆ ಅವ್ರು ಗಮನಕ್ಕೆ ತರ್ತೀವಿ, ಚೇಂಜಸ್ ಮಾಡ್ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಒಂದ್ ಐದು ನಿಮಿಷ ನೋಡಿ ಕ್ಲಿಯರ್ ಮಾಡ್ಕೊಡೋದು ಇಲ್ಲ, ಅದು ಕೊಡ್ತಾರೆ. ಈಗ ಹೋದ್ ಸರಿ ಗಣತಿ ಹೋದ್ ಸರಿ ಗಣತಿ ಆಗಿರ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ, ಅದು ನಮಗೆ ಮಾಹಿತಿ ಇರಲಿ. ಈಗ ಗಣತಿ ಆಗ್ತಾ ಇರೋದು ಬಿ ಸಿ ಎಫ್ ಡಿಪಾರ್ಟ್ಮೆಂಟ್ ಇಂದ. ಎರಡು ಇಲಾಖೆಗಳಿಗೆ ಸಂಬಂಧ ಇಲ್ಲ. ನಾವು ಇಲಾಖೆ ಕೇಳಬೇಕು. ಆಲ್ರೆಡಿ ತಹಸೀಲ್ದಾರ್ ಕೂಡ ಮನವಿ ಕೊಟ್ಟಿದ್ದೀವಿ. ಡಿ ಸಿ ಕಚೇರಿಗೆ ಪ್ರತಿಯೊಬ್ಬರದ್ದು ಕೂಡ ರೆಸಿಪಿಯೆಂಟ್ ಐಡಿಯನ್ನ ರಿಸೀವ್ ಮಾಡಿ ಡಿ ಸಿ ಕಚೇರಿಗೆ ಕಳ್ಸಿಕೊಟ್ಟಿದ್ದಾರೆ. ನೇರವಾಗಿ ನಿಮ್ಮ ಜಾತಿಗಳಿಗೆ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ಪರಿಶಿಷ್ಟ ಜಾತಿ ಗಣತಿ ಸಮಗ್ರ ಸರ್ವೆ ಮಾಡತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆ. ಈಗ ಈ ಗಣತಿಯನ್ನ ಮಾಡ್ತಾ ಇರೋರು ಯಾರು ಅಂತ ಅಂದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತದ್ದು ಇದು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನಿದೆ ಅದು ಹೇಳಿದ್ರು ಆಯ್ತಾ. ಹಾಗಾಗಿ ನೇರವಾಗಿ ಅವ್ರ ಖಾತೆಗಳಿಗೆ ಹಾಕ್ತಾರೆ. ರೆಸಿಪಿಯೆಂಟ್ ಐಡಿ ಎಂಟ್ರಿ ಮಾಡಿದ್ರೆ ಸಾಕು, ಇಡೀ ನಮ್ಮ ಅಕೌಂಟ್ ಡೀಟೇಲ್ ಓಪನ್ ಆಗುತ್ತೆ. ನೇರವಾಗಿ ಅವ್ರ ಖಾತೆಗಳಿಗೆ ಜಮೆ ಆಗುತ್ತೆ. ಮೇ ಬಿ I think ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರ್ಬೋದು, ಆ ಕಾರಣಕ್ಕೆ ತಡ ಆಗಿರ್ಬೋದು. ಬಟ್ ಒಂದೇ ಡಿಮ್ಯಾಂಡ್ ಏನ್ ಮಾಡ್ತಾ ಇರೋದು ನಾವು, ಯಾವ ಏರಿಯಾಗಳಲ್ಲಿ ಕೆಲಸ ಮಾಡ್ತಾ ಇದೀವಿ ಅದೇ ಏರಿಯಾಗಳಿಗೆ ನಮ್ಮನ್ನು ನಿಯೋಜನೆ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಕರೆಕ್ಟ್ ಆಗಿದೆ. ಎ ಸಿ ಸಾಹೇಬರು ಬಂದ ತಕ್ಷಣ ಅವ್ರ ಗಮನಕ್ಕೆ ತರೋಣ, ತಂದು ನಮ್ಮ ಕರ್ತವ್ಯಕ್ಕೆ ನಾವು ಹೋಗೋಣ. ನಾವೇನು ನಾವು ಇದನ್ನ ಸಾಮಾಜಿಕ ಮತ್ತು ಸಮಾಜ ಶೈಕ್ಷಣಿಕ ಸಮೀಕ್ಷೆ ಮಾಡ್ತೀವಿ ಅಂತ ನಾವ್ಯಾರು ವಿರೋಧ ಮಾಡ್ತಿಲ್ಲ, ಮಾಡಲ್ಲ ಅಂತ. ಯಾವುದೇ ಸಮೀಕ್ಷೆಗಳಿರ್ಲಿ ನಾವು ಮಾಡ್ತಾ ಇದೀವಿ, ಹಿಂದೆನೂ ಮಾಡಿದ್ದೀವಿ, ಮುಂದೆನೂ ಮಾಡ್ತಾ ಇದೀವಿ, ಈಗಲೂ ಮಾಡ್ತೀವಿ. ಅದು ಬೇಡಿಕೆ ಇರ್ತಕ್ಕಂಥದ್ದು ಬೇರೆ ಕಡೆ ನಿಯೋಜನೆ ಮಾಡಬಾರ್ದು ಅಂತಕ್ಕಂಥದ್ದು ಅಷ್ಟೇ. ಎಲ್ಲರೂ ಒಕ್ಕೊರಲಿಂದ ಒಮ್ಮತದಿಂದ ಎ ಸಿ ಸಾಹೇಬರ ಗಮನಕ್ಕೆ ತರೋಣ ಅಷ್ಟೇ. ನಾವೇನು ಗಣತಿ ಮಾಡಲ್ಲ ಅಂತಕ್ಕಂಥದ್ದು ನಮ್ ಡಿಮ್ಯಾಂಡ್ ಅಲ್ಲ. ಮಾಡೇ ಮಾಡ್ಬೇಕು, ಸರ್ಕಾರದ ಆದೇಶ ಇದೆ, ಆ ಸರ್ಕಾರದ ಆದೇಶವನ್ನು ನಾವು ಪಾಲನೆ ಮಾಡ್ತೀವಿ, ಅದ್ರ ವಿರುದ್ಧವಾಗಿ ನಾವೇನಿಲ್ಲ. ಬಟ್ ನಮ್ಮ ಬೇಡಿಕೆ ಏನಿದೆ ಅದನ್ನ ಅದನ್ನ ಒಪ್ಕೊಂಡ್ರೆ ಮುಂದೋಯ್ತದೆ. ಆಯಾ ಭಾಗಗಳಿಗೆ ನಿಯೋಜನೆ ಮಾಡಿ ಆಗ್ಬೋದಲ್ವಾ?
ಯಾವ್ದು ಕಳ್ಳ ಬಂದ.
ಇಲ್ಲ. ಇವ್ರು ಇಲ್ಲೇ ತಗೊಂಡೋಗಿ ಮಡಿಕೇರಿ ಡಿಸ್ಟ್ರಿಕ್ಟಿಗೆ ಹಾಕ್ತಾರೆ ಹಾಕ್ತಾರೆ ಬರ್ತೀರಾ? ಸೆಂಟ್ರಲ್ ಸೆನ್ಸಲ್ಲಿ ಇದೀನಿ ಅಂತ ಹಾಕ್ತಾರೆ ಸರ್. ಹೋಗಿ ಸರ್.